ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಈಗ ನಾನು ಹೇಳೋ ಆಹಾರಗಳನ್ನ ನೀವು ಸೇವಿಸಿದ್ರೆ ಅಪಾಯ ಗ್ಯಾರಂಟಿ, ಎಚ್ಚರ, ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಿದ್ದಾರೆ ತಜ್ಞರು. ಹಾಗಾದ್ರೆ ಯಾವ ಆಹಾರಗಳು ತುಂಬಾ ಡೇಂಜರು, ಯಾವ ಆಹಾರಗಳನ್ನ ತಿನ್ನಬಾರ್ದು, ಇಲ್ಲಿ ನೀವು ನಿಮ್ಮ ಆರೋಗ್ಯವನ್ನ ಯಾವ ರೀತಿ ಹಾಳು ಮಾಡ್ಕೊಳ್ತಾ ಇದ್ದೀರಾ, ಈ ಬಗ್ಗೆ ತಜ್ಞರು ತಿಳಿಸಿದ್ದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಅಂದಹಾಗೆ ತಿನ್ನೋ ಆಹಾರದಲ್ಲಿ ಕೆಮಿಕಲ್, ಅಡುಗೆ ಮಾಡೋ ಪಾತ್ರೆಯಲ್ಲೂ ಕೆಮಿಕಲ್, ಪ್ಲಾಸ್ಟಿಕ್ನಲ್ಲಿ ಆಹಾರ ತಿಂದ್ರೆ ಕ್ಯಾನ್ಸರ್ ಬರುತ್ತೆ, ಒಟ್ಟಾರೆಯಾಗಿ ಎಲ್ಲಾ ಕೆಮಿಕಲ್ ಮಯ ಆಗ್ಬಿಟ್ಟಿದೆ. ಇದು ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆ. ಅಂದಹಾಗೆ ಮೊದಲಿಗೆ ಆಹಾರದ ವಿಚಾರಕ್ಕೆ ಬರೋಣ ವೀಕ್ಷಕರೇ. ಅಂದಹಾಗೆ ಈಗಿನ ಆಹಾರದಲ್ಲಿ ಈ ಅರ್ಶಿನ ಪುಡಿ ಎಲ್ಲಿದೆ, ಕಾಳು ಮೆಣಸಿನ ಪುಡಿ ಎಲ್ಲಿದೆ? ಹಿಂದೆಲ್ಲ ಈ ಕಾಳು ಮೆಣಸಿನ ಪುಡಿ, ಅರ್ಶಿನ ಪುಡಿಯನ್ನ ಅಡುಗೆಯಲ್ಲಿ ತುಂಬಾ ಬಳಸ್ತಾ ಇದ್ರು. ಆದ್ರೆ ಈಗ ಯಾರು ಹೆಚ್ಚು ಬಳಸ್ತಿದ್ದಾರೆ? ಎಲ್ಲೋ ಸ್ವಲ್ಪ ಜನ ಬಳಸ್ತಿದ್ದಾರೆ ಅನ್ಸುತ್ತೆ ಅಷ್ಟೇ. ಇದ್ರ ಬದಲಿಗೀಗ ಟೇಸ್ಟಿಂಗ್ ಪೌಡರ್ ಬಳಸ್ತಾರೆ, ಪ್ರಿಸರ್ವೇಟಿವ್ ಪೌಡರ್ಗಳನ್ನ ಬಳಸ್ತಾರೆ, ಅಂಗಡಿಗಳಲ್ಲಿ ಪ್ಯಾಕ್ಡ್ ಮಸಾಲೆ ಪೌಡರ್ಗಳನ್ನ ತಂದು ಅಡುಗೆಯನ್ನ ಮಾಡ್ತಾರೆ. ವೀಕ್ಷಕರೇ, ಒಂದು ನೆನಪಿರ್ಲಿ, ದಯವಿಟ್ಟು ಇವುಗಳನ್ನ ಹೆಚ್ಚು ಬಳಸೋದಕ್ಕೆ ಹೋಗ್ಬೇಡಿ. ಇವು ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪನೂ ಒಳ್ಳೇದಲ್ಲ. ಇವೆಲ್ಲ ಸ್ಲೋ ಪಾಯ್ಸನ್ ಇದ್ದ ಹಾಗೆ ಸ್ಲೋ ಆಗಿ ನಿಮ್ಮ ಪ್ರಾಣಕ್ಕೆ ಇವು ಆಪತ್ತನ್ನ ತರ್ತವೆ. ಇವುಗಳಿಂದ ಕ್ಯಾನ್ಸರ್ನಂತಹ ಮಹಾಮಾರಿ ರೋಗಗಳ ಅಪಾಯ ಕೂಡ ಹೆಚ್ಚಾಗಿರುತ್ತೆ. ಆದಷ್ಟು ಇವುಗಳಿಂದ ದೂರ ಇರಿ ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ಹೀಗಾಗಿ ಇವುಗಳನ್ನ ಬಳಸೋ ಮುನ್ನ ಆದಷ್ಟು ಹುಷಾರಾಗಿರಿ ವೀಕ್ಷಕರೇ. ಸುಮ್ನೆ ಯಾಕೆ ರಿಸ್ಕ್ ಅಲ್ವಾ? ಹಿಂದೆಲ್ಲ ಮಸಾಲಾ ಪೌಡರ್, ಮೆಣಸಿನ ಪೌಡರ್ಗಳನ್ನ ಮನೆಯಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ರು, ಅದನ್ನೇ ಅಡುಗೆಗೆ ಬಳಸ್ತಾ ಇದ್ರು. ಹೀಗಾಗಿ ಆಗಿನ ಕಾಲದಲ್ಲಿ ಮಹಾಮಾರಿ ರೋಗಗಳ ಅಪಾಯ ಕೂಡ ಕಡಿಮೆ ಇತ್ತು. ಯಾಕೆ ಅಂದ್ರೆ ಹೋಮ್ ಮೇಡ್ ಪೌಡರ್ಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ರು. ಆದ್ರೆ ಈಗ ಎಲ್ಲ ರೆಡಿ ಸಿಗುತ್ತೆ, ಈಸಿ ಆಗ್ಲಿ ಅಂತ ಜನ ಇವುಗಳನ್ನ ಬಳಸ್ತಾ ಇದ್ದಾರೆ. ಆದ್ರೆ ಇದು ಸೇಫ್ ಅಲ್ಲ ಅನ್ನೋದು ನಿಮ್ಗೆ ನೆನಪಲ್ಲಿರ್ಲಿ. ಕಾಳು ಮೆಣಸು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇದರಲ್ಲಿ ಪೆಪ್ಪರಿನ್ ಇದೆ, ಇನ್ನು ಶುದ್ಧ ಅರಿಶಿನ ಪುಡಿ, ಇದರಲ್ಲಿ ಹಲವಾರು ಅದ್ಭುತ ಔಷಧಿಯ ಗುಣಗಳಿರುತ್ತೆ. ನಿಮ್ಮನ್ನ ಇವು ಮಹಾಮಾರಿ ರೋಗಗಳಿಂದ ಕಾಪಾಡುತ್ತೆ. ಅದ್ರಲ್ಲೂ ಕ್ಯಾನ್ಸರ್ ಜೀವಕೋಶಗಳನ್ನ ನಾಶ ಮಾಡೋ ಶಕ್ತಿ ಈ ಕಾಳ್ಮೆಣಸು ಮತ್ತು ಅರಿಶಿನ ಪುಡಿಯಲ್ಲಿರುತ್ತೆ. ಆದ್ರೆ ಇವುಗಳನ್ನ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಬಳಸ್ತಾನೆ ಇಲ್ಲ. ಎಲ್ಲರೂ ಕೂಡ ರೆಡಿಮೇಡ್ ಪೌಡರ್ಗೆ ಮಾರ್ ಹೋಗ್ಬಿಟ್ಟಿದ್ದಾರೆ. ಈ ರೆಡಿಮೇಡ್ ಪೌಡರ್ಗಳೇ ಅನಾರೋಗ್ಯಕ್ಕೆ ಕಾರಣ ಆಗ್ತಿದೆ ಅಂತಿದ್ದಾರೆ ಆರೋಗ್ಯ ತಜ್ಞರು. ತಜ್ಞರ ಪ್ರಕಾರ ಇನ್ನೂ ಕೆಲವರು ಮಾಡ್ತಾ ಇರುವ ದೊಡ್ಡ ತಪ್ಪು ಅಂದ್ರೆ ವಿರುದ್ಧ ಆಹಾರಗಳನ್ನ ತಿನ್ನೋದು. ಇದು ಮಹಾಮಾರಿ ರೋಗಗಳಿಗೆ ಮೂಲ ಕಾರಣ ಅಂತಾರೆ. ಎಕ್ಸಾಂಪಲ್ಗೆ ಜೇನುತುಪ್ಪ, ಇದು ಒಳ್ಳೇದೆ, ಆದ್ರೆ ನೀರಿಗೆ ಜೇನುತುಪ್ಪ ಹಾಕಿ ಕುಡಿಯೋದು ಒಳ್ಳೇದಲ್ವಂತೆ. ಇದು ವಿರುದ್ಧ ಆಹಾರ, ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬಾರ್ದು. ಹೀಗಾಗಿ ಯಾರೋ ಹೇಳಿದ್ರು ಅಂತ ಈ ರೀತಿ ವಿರುದ್ಧ ಆಹಾರಗಳನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ತಜ್ಞರ ಸಲಹೆ ಪಡೆದು ಮುಂದುವರಿಸಿ. ಈ ವಿಚಾರದಲ್ಲಿ ನೆಗ್ಲಿಜೆನ್ಸಿ ಬೇಡ.
ಮಲಬದ್ಧತೆ, ಅಜೀರ್ಣ, ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಇವು ನಿಜಕ್ಕೂ ಕೆಟ್ಟ ಅಭ್ಯಾಸ. ಇದರ ಜೊತೆಗೆ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಕುಡಿಯೋ ಅಭ್ಯಾಸ ಇದೆಯಲ್ಲ, ಇದು ಕೂಡ ನಿಮ್ಮ ಪ್ರಾಣವನ್ನ ತೆಗೆಯುತ್ತೆ. ಈ ದುಶ್ಚಟಗಳು ಪಕ್ಕಾ ನಿಮ್ಗೆ ಒಂದಲ್ಲ ಒಂದು ದಿನ ಆಪತ್ತನ್ನ ತರುತ್ತೆ. ಹೀಗಾಗಿ ನಿಮ್ಗೇನಾದ್ರೂ ಈ ದುಶ್ಚಟಗಳಿದ್ರೆ ದಯವಿಟ್ಟು ಇವತ್ತೇ ನಿಲ್ಲಿಸಿ. ವೀಕ್ಷಕರೇ, ಇಷ್ಟು ಮಾತ್ರವಲ್ಲ, ಪ್ಲಾಸ್ಟಿಕ್ ವಸ್ತುಗಳನ್ನ ಬಳಸೋದ್ರಿಂದಲೂ ಕ್ಯಾನ್ಸರ್ ಬರುತ್ತೆ. ಇದು ಎಷ್ಟೋ ಅಧ್ಯಯನಗಳಲ್ಲಿ ಪ್ರೂವ್ ಕೂಡ ಆಗಿದೆ. ಆದ್ರೂ ಇದನ್ನ ಬಳಸೋದನ್ನ ಜನ ಬಿಟ್ಟಿಲ್ಲ. ಇವು ನಿಜಕ್ಕೂ very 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 dangerous. Plastic ತಟ್ಟೆ, ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರು ಕುಡಿಯೋದು, ಕೆಲವರ ಮನೆಯಂತೂ ಪ್ಲಾಸ್ಟಿಕ್ ಮಯ ಆಗಿರುತ್ತೆ. ಆದಷ್ಟು ಈ ವಿಷಕಾರಿ ವಸ್ತುಗಳಿಂದ ದೂರ ಇರಿ. ಯಾಕೆ ಅಂದ್ರೆ ಈ ಪ್ಲಾಸ್ಟಿಕ್ಕೇ ಕ್ಯಾನ್ಸರ್ಗೆ ಮೂಲ ಕಾರಣ. ನೋಡಿದ್ರಲ್ಲ ವೀಕ್ಷಕರೇ, ಕೆಲವೊಂದು ಪದಾರ್ಥಗಳು, ಆಹಾರ ಪದಾರ್ಥಗಳು ಎಷ್ಟು ಡೇಂಜರಸ್ ಅಂತ. ನೀವೇ ಮನೆಯಲ್ಲಿ ಪೌಡರ್ಗಳನ್ನ, ಮೆಣಸಿನ ಪೌಡರ್ ಆಗಿರ್ಬೋದು, ಸಾಂಬಾರ್ ಪೌಡರ್ ಆಗಿರ್ಬೋದು, ಅರಿಶಿನ ಪೌಡರ್ ಆಗಿರ್ಬೋದು, ಮನೆಯಲ್ಲೇ ಪ್ರಿಪೇರ್ ಮಾಡಿ, ಮನೆಯಲ್ಲೇ ರೆಡಿ ಮಾಡಿ. ಆದಷ್ಟು ಹೊರಗಡೆ ಪ್ಯಾಕ್ಡ್ ಪೌಡರ್ಗಳನ್ನ ತರೋದು ನಿಲ್ಲಿಸಿ, ಸ್ಟಾಪ್ ಮಾಡಿ. ಯಾಕೆ ಅಂದ್ರೆ ಇವು ಸೇಫ್ ಅಲ್ಲ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.